ಮಂಡ್ಯದಲ್ಲಿ ಸಚಿವರು ಮತ್ತು ಕಾಂಗ್ರೆಸ್ ಶಾಸಕರ ನಡುವೆ ಆಕ್ರೋಶ ವ್ಯಕ್ತವಾಗಿರುವಂಥದ್ದು. ಕೃಷಿ ಸಚಿವ ಚಲುವರಾಯಸ್ವಾಮಿ ಮತ್ತು ಶಾಸಕ ರಮೇಶ್ ಬಾಬುಗೆ ತರಾಟೆಗೆ ತೆಗೆದುಕೊಳ್ಳಲಾಗಿದೆ. ಚಲುವರಾಯಸ್ವಾಮಿ ಮತ್ತು ರಮೇಶ್ ಬಾಬು ವಿರುದ್ಧ ಮತದಾರರು ತಿರುಗಿ ಬಿದ್ದಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಬಗ್ಗೆ ಭಾಷಣಕ್ಕೆ ಮತದಾರರು ರೊಚ್ಚಿಗೆದ್ದಿದ್ದಾರೆ. ನಿಮ್ಮ ಬಿಟ್ಟಿ ಗ್ಯಾರಂಟಿ ಬೇಡ, ರೈತರಿಗೆ ಯೂರಿಯಾ ಕೊಡಿ ಅಂತ ರೈತರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ತನ್ನ ಕೆಲಸ ಮಾಡಕೊಡದಿದ್ದಕ್ಕೆ ಶಾಸಕರಿಗೆ ಜನರೆದುರೇ ರೊಚ್ಚಿಗೆದ್ದು ಕ್ಲಾಸ್ ತೆಗೆದುಕೊಳ್ಳಲಾಗಿದೆ. ನಾಗಮಂಗಲದಲ್ಲಿ ಸಚಿವ ಚಲುವರಾಯಸ್ವಾಮಿಗೆ ಮತದಾರರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ತಮ್ಮನ್ನ ಪ್ರಶ್ನಿಸಿದ ಮತದಾರರ ಮೇಲೆ ಸಚಿವ ಚಲುವರಾಯಸ್ವಾಮಿಯವರು ಆಕ್ರೋಶ ಹೊರಹಾಕಿದ್ದಾರೆ. ತರಾಟೆಗೆ ತೆಗೆದುಕೊಳ್ತಾ ಇದ್ದಂತೆ ಶಾಸಕರ ಹಿಂಬಾಲಕರು ಮತದಾರರ ಮೇಲೆ ದರ್ಪವನ್ನು ತೋರಿಸಿದ್ದಾರೆ.
ಅಲ್ಲ, ಗೊತ್ತಾಯ್ತಾ? ಪ್ರತಿ ಮನೆಗೆ ಎರಡ್ ಸಾವಿರ ರೂಪಾಯಿ. ಈ ತಾಲೂಕಿಗೆ ಇನ್ನೂರು ಕೋಟಿ ಕೊಡ್ತಾ ಇದ್ದೀವಿ.
ಅಣ್ಣ, ನಾನು ಹತ್ತು ಸತಿ ಸುಮ್ಮನೆ ಯಾರು ಮಾತಾಡೋನಿ, ನೀನು ಫಸ್ಟ್ ಮಾತಾಡ. ಯಾರು ಮಾತಾಡಂಗಿದ್ರೆ ಮಾತಾಡ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಯಾವಾಗ ಯಾವ ಸೋಮಣ್ಣ? ಯಾರು ಅವನು ನಮ್ಗೆ? ಯಾರು ನಮ್ಗೆ ಅವನು? ನಮ್ಗೆ ಗೊತ್ತಿಲ್ಲ ಅದು. ನಮ್ನೇನ್ ಕರ್ದು ಕೇಳಿಲ್ಲ ನೀನು. ಹೇಳುವ, ನೀ ಮಾತಾಡು. ಹತ್ತು ವರ್ಷ ಯಾಕೆ ಇಪ್ಪತ್ತೈದು ವರ್ಷ ಆಯ್ತು. ನೀನ್ ಕರ್ಕಣ ನನಗೆ ಬೇಡ ಕಣ, ನಮ್ಗೆ ನೀನ್ ಫೋನ್ ಮಾಡಿದ ಪೂಜೆಗೆ ಅಂತ ಹೇಳ್ತೀವಿ. ಸತ್ತ ಹಾಗಾದ್ರೆ ಔಷಧಿ ಹಾಕ್ಬಿಡು ಸಾಯ್ತೀವಿ, ಔಷಧಿ ಹಾಕ್ಬಿಡು ಸಾಯ್ತೀವಿ. ಕಾಂಗ್ರೆಸ್ ಇಲ್ಲಿ ಇರ್ಬೇಡ ಅಂತ ಹೇಳು. ನಾವು ಹೋಯ್ತೀವಿ. ಸುಮ್ಮನೆ ಮಾತಾಡ. ನನ್ನವ ನಾನು ಹೇಳ್ಕೊತಾ ಇದೀನಿ. ಇಲ್ಲಿ ನೀನು ಬಾಬಣ ನಮ್ಮನ್ ಮಾಡ್ಬೇಡ ಅಂತ ಅಂದಾಗ್ಲೂ ನಾನು ಮಾಡಿದೆ. ಬೇಡ ಸುಮ್ಮನೆ, ನನ್ಗೆ ನೋವು ಕೇಳ್ಕೊತ ಬೇಡ ಬೇಡ, ನಿಮ್ಮ ನಮಗೂ ನಿಮ್ಗೂ ಬೇಡ ಮಾತಾಡ್ತಾ ಇದೀನಿ. ಬಾ ಬಾ ಲೇ, ಅವ್ರು ಕಾಂಗ್ರೆಸ್ ಸೇರ್ಕೊಂಡಾಗ ನನಗೆ ಫೋನ್ ಮಾಡಿದ್ರು, ಕಾಂಗ್ರೆಸ್ ಅವ್ರು ಉಳ್ಕು ಅಂತ. ನಾನು ಬೇರೆ ಕಡೆಗೆ ಹೋಗುವೆ. ಆಯ್ತು ಇರಿ ಹೇಳ್ತೀನಿ. ಯಾಕೆ ಫೋನ್ ಮಾಡಿಲ್ಲ? ಎಷ್ಟು ಸತಿ? ಹತ್ತು ಸತಿ ಫೋನ್ ಮಾಡೋನಿ. ನಡಿ ಅಣ್ಣ, ನಾ ಇರೋಣ ಇರೋಣ, ಎಲ್ಲವ್ರವ್ರ ಬದುಕಕ್ಕೆ ಕಣ. ನಾವು ನಮ್ಮ ಅಪ್ಪನ ಮನೆ ದುಡ್ಕೊಂಡ ಹೋಗಿ ಯಾರಿಗೆ ಹೋಗೋದು? ಏ ಫೋನ್ ಮಾಡಿದೀನಿ ನಾ, ಹತ್ತು ಸತಿ ಫೋನ್ ಮಾಡಿ, ಹತ್ತು ಸತಿ ಫೋನ್ ಮಾಡಿದೀನಿ. ಇರೋ ಸುಮ್ಮನಿರೋಣ, ಇರ್ಲಿ ಅಣ್ಣ. ಅಣ್ಣ ಅಣ್ಣ ತಾಡಿ ಅಣ್ಣ, ನೀನ್ ಬೇಡ ಬೇಡ.
ಹೋಗಿ
ನಾನು ಹತ್ತು ಸತಿ ಮಾತಾಡೋನಿ, ನಾನು ಹತ್ತು ಸತಿ ಮಾತಾಡೋನಿ, ಹತ್ತು ಸತಿ,
ಬಾಬಣ್ಣ ಕೂತು ಮಾತಾಡ್ಬೇಕಾ?
ಹತ್ತು ಸತಿ, ಹತ್ತು ಸತಿ, ಹತ್ತು ಸತಿ, ಹತ್ತು ಸತಿ, ಹತ್ತು ಒಂದು ಹತ್ತು ಸತಿ, ಹತ್ತು ಸತಿ.
ಐ ಬಿಗೆ ಹೋಗೋ ನಡಿ ಈಗ. ಜನ ನೋಡ್ಕೊಂತ ಮಾತಾಡ್ಬರ್ತಾರೆ.
ಓ ಜನ ನೋಡಕ್ಕೆ ಮತ್ತೆ ನಮ್ಮನ್ನ ನಮ್ಮನ್ನ ಬೀದಿಗೆ ನಿಲ್ಸಿಲ್ವಾ?
ಇನ್ನೇನು ಮತ್ತೆ ಇನ್ನೇನು ಹೇಳೋಣ?
ಏ ಅದೇ ಬೇರೆ ಬೇರೆ ನಾಮಿನಿ ಹಾಕೋ ಅಂದಾಗ ಹೋಗ್ಬೇಡ. ನಮ್ಮನೆ ವಾಸ ಬಂದಿರು, ಬಾಬಣ ಬಂದಿರಲಿಲ್ಲ.
ಪ್ರತಿ ವರ್ಷ. ತಮಾಷೆ ಆಡೋದಲ್ಲ. ಕೆ ಬಿ ಆರ್ ಆಫೀಸ್ ತಂದರು. ಯಾರು ತಂದರು ಕೆ ಬಿ ಆಫೀಸು? ಯಾರಪ್ಪ? ಯಾವನು ಅಲ್ಲ, ಗೊತ್ತಾಯ್ತಾ? ಪ್ರತಿ ಮನೆಗೆ ಎರಡ್ ಸಾವಿರ ರೂಪಾಯಿ. ಈ ತಾಲೂಕಿಗೆ ಇನ್ನೂರು ಕೋಟಿ ಕೊಡ್ತಾ ಇದ್ದೀವಿ ಪ್ರತಿ ವರ್ಷ. ತಮಾಷೆ ಆಡೋದಲ್ಲ. ಕೆ ಬಿ ಆರ್ ಆಫೀಸ್ ತಂದರು. ಯಾರು ತಂದರು ಕೆ ಬಿ ಆಫೀಸು? ಯಾರಪ್ಪ? ಯಾರು ತಂದವರು ಹೇಳು? ಈಗ ಐದು ಗ್ಯಾರಂಟಿ ಯಾರು ಕೊಡೋರು? ಐದು ಗ್ಯಾರಂಟಿಯ? ಇಲ್ಲಿ ಮನೇಲಿ ಎರಡ್ ಸಾವಿರ ರೂಪಾಯಿ ಅಕ್ಕಿ ಬರುತ್ತೆ, ಹತ್ತು ಕೆಜಿ ಕರೆಂಟ್ ಫ್ರೀ ಕೊಡ್ತಾರೆ. ಯಾರು ಕೊಟ್ಟಿದ್ದಾರೋ? ಯಾರಪ್ಪ ಕೊಟ್ಟಿದ್ದಾರೋ? ಏ ಗುರು, ಏ ಯಜಮಾನ್ರೆ, ಏ ರಮೇಶ್, ಏ ರಮೇಶ ಬಿಡ, ಏ ಮಾತಾಡ್ಕೊಳ್ಳಿ ಬಿಡ, ತೆಗಿ ಮಾತಾಡ್ಕೊಳ್ಳಿ ಬಿಡ, ಬಿಡಮ್ಮ. ಏ ನೋಡು.